ಹಲೋ ಹಾಯ್ ನಮಸ್ಕಾರ ರೀ ಎಲ್ಲರಿಗೂ. Good morning, welcome to my channel Deepa lifestyle vlog. ಇವತ್ತು ಜಲ್ದಿನೇ ಎದ್ದೆ ನೋಡಿರಿ, ಆರು ಗಂಟೆಗೆ ಎದ್ದೀನಿ. ಆರು ಗಂಟೆಗೆ ಹಿಂಗಿತ್ತು ನೋಡ್ರಿ ನಮ್ಮ ಮನೆ ಮುಂದೆ. ಹೊರಗಡೆ ಬಂದು ನೋಡಿದ್ರೆ ಹಿಂಗಿತ್ತು ವಾತಾವರಣ ಎಲ್ಲ, ಭಾಳ ಚಂದ ಇತ್ತು ತಂಪಗೆ. ಆರು ಗಂಟೆಗೆ ಎದ್ದೆ. ಶನಿವಾರ ಬ್ಲಾಗ್ ನೋಡ್ರಿ ಇದು. ಆರು ಗಂಟೆಗೆ ನನ್ನ ಮಗಳು ಜಲ್ದಿ ಸ್ಕೂಲ್ಗೆ ಹೋಗಿದ್ಲು, ಅದಕ್ಕೆ ಜಲ್ದಿ ಎದ್ದಳು ನೋಡ್ರಿ ಆಕಿನೂ. ಈಗ ಏಳಕತ್ತಾಳ ಅವಳು. ಎದ್ಲು, ನಾನು ಎದ್ದು ಸ್ವಲ್ಪ ಬ್ರಷ್ ಮಾಡಿ ಫ್ರೆಶ್ ಅಪ್ ಆಗಿ ಬಂದೆ ನೋಡ್ರಿ. ಮುಖ ತೊಳ್ಕೊಂಡು ಬ್ರಷ್ ಮಾಡಿ ಬಂದೆ ನೋಡ್ರಿ. ಇವತ್ತು ನಾಷ್ಟಕ್ಕೆ ದೋಸೆ ಮಾಡ್ಬೇಕಿತ್ತು ನೋಡ್ರಿ. ಅದಕ್ಕೆ ಚಟ್ನಿ ಪಲ್ಯ ಎಲ್ಲನೂ ಮಾಡೋಟ್ಲೆ ಲೇಟ್ ಆಕ್ಕದತ್ತ ಹೇಳಿ ಜಲ್ದಿನೇ ಎದ್ದೆ ನೋಡ್ರಿ. ಎದ್ದು ಅಡ್ಗೆ ಮನೆಗೆ ಬಂದೆ. ಈಗ ಅಡ್ಗೆ ಮನೆಗೆ ಬಂದು ರಾತ್ರಿ ತೊಳೆದ ಬಾಂಡೆ ಎಲ್ಲ ಹಾಗೆ ಇದ್ದು ನೋಡ್ರಿ. ಬಾಂಡೆ ಇದ್ದು ಮತ್ತು ಹಿಟ್ಟನ್ನು ರುಬ್ಬಿಟ್ಟಿದ್ದೆ ರಾತ್ರಿನೇ. ಅವು ಬಾಂಡೆ ಎಲ್ಲನೂ ಜೋಡಿಸ್ಕೊಂಡೆ ನೋಡ್ರಿ. ಎಲ್ಲ ಜೋಡಿಸ್ಕೊಂಡು ಈಗ ಚಟ್ನಿ ಮತ್ತು ಪಲ್ಯ ಎಲ್ಲನೂ ಮಾಡ್ಬೇಕು ನೋಡ್ರಿ. ಅದಕ್ಕೆ ಮೊದಲು ಎಲ್ಲ ಕಟ್ಟಿನೂ ನೀರು ಹೊಡ್ಕೊಂಡು ಸ್ವಚ್ಛ ಕ್ಲೀನ್ ಮಾಡ್ಕೋಬೇಕಲ್ರಿ. ಅದಕ್ಕೆ ಕ್ಲೀನ್ ಮಾಡ್ಕೊಳತ್ತೀನಿ ನೋಡ್ರಿ. ಕಟ್ಟಿ ಎಲ್ಲನೂ ನೀರು ಹೊಡೆದು ಕ್ಲೀನಿಗೆ ಒಲೆ ಎಲ್ಲನೂ ಒರೆಸ್ಕೊಳತ್ತೀನಿ ನೋಡ್ರಿ. ಒರೆಸ್ಕೊಂಡು ಆಮೇಲೆ ಅಡ್ಗೆ ಸ್ಟಾರ್ಟ್ ಮಾಡ್ತೀನಿ. ಎಲ್ಲನೂ ಕ್ಲೀನಿಗೆ ಒರೆಸ್ಕೊಂಡ್ಬಿಡ್ತೀನಿ. ಕಟ್ಟಿ ಎಲ್ಲ ಹುಳ ಅದು ಇದು ಅಡ್ಡಾಡಿರ್ತಾವೆ, ಅದಕ್ಕೆಲ್ಲ ಕ್ಲೀನಿಗೆ ಒರೆಸ್ಕೊಂಡ್ರೆ ನೋಡ್ರಿ. ಈಗ ಒರೆಸ್ಕೊಂಡು ಈಗ ಫಸ್ಟಿಗೆ ಬಟಾಟಿನ ಇಡ್ಬೇಕು ನೋಡ್ರಿ. ಬಟಾಟಿ ಕುದ್ಸಾಕೆ ಇಡ್ತೀನಿ. ಅದಕ್ಕೆ ಬಟಾಟಿ ತೊಗೊಳತ್ತೀನಿ ನೋಡ್ರಿ. ಬಟಾಟಿ ಒಂದು ಕೆ ಜಿ ಬಟಾಟಿ ಅದಾವೆ ರೀ, ಅವು ತೊಗೊಳತ್ತೀನಿ. ಈ ಬಟಾಟೆ ಎಲ್ಲನೂ ಸ್ವಲ್ಪ ಸ್ವಚ್ಛಗೆ ತೊಳ್ಕೊಬೇಕು ನೋಡ್ರಿ. ಮೊದಲು ತೊಳ್ಕೊತೀನಿ ಕ್ಲೀನೊಳಗೆ, ಕ್ಲೀನಿಗೆ ನೀರೊಳಗೆ ತೊಳ್ಕೊಂಡ್ಬಿಟ್ಟು ಆಮೇಲೆ ಕಟ್ ಮಾಡಿ ಕಟ್ ಮಾಡಿ ಕುದ್ಸಾಕೆ ಇಡ್ತೀನಿ ನೋಡ್ರಿ. ಬಟಾಟೆ ಪಲ್ಯ ಚಟ್ನಿ ಎರಡೂ ಮಾಡೋದು ಸ್ವಲ್ಪ ಲೇಟ್ ಆಕ್ಕದ ನೋಡ್ರಿ. ಅದಕ್ಕೆ ಬಟಾಟೆ ಜಲ್ದಿ ಕುದಿಬೇಕಲ್ರಿ, ಅದಕ್ಕೆ ಬಟಾಟಿನ ಒಂದ್ರೊಳಗೆ ಎರಡು ಕಟ್ ಮಾಡಿಬಿಟ್ಟು ಹಾಕ್ತೀನಿ ನೋಡ್ರಿ. ಕಟ್ ಮಾಡಿಬಿಟ್ಟು ಕುದಿಸಿದ್ರೆ ಸ್ವಲ್ಪ ಜಲ್ದಿ ಕುದಿತಾವು. ಅದಕ್ಕೆ ಒಂದ್ರೊಳಗೆ ಎರಡು ಎರಡು ಕಟ್ ಮಾಡಿ ಅದಕ್ಕೆ ನೀರು ಹಾಕಿ ಕುದ್ಸಾಕೆ ಇಡಾತೀನಿ ನೋಡ್ರಿ. ಈಗ ದೋಸೆ ಮಾಡೋದು ಈಸಿ ರೀ, ಆದ್ರೆ ಅದರ ಪ್ರಿಪ್ರೇಷನ್ ಮಾಡ್ಕೋದು ಸ್ವಲ್ಪ ಲೇಟ್ ಆಕ್ಕದ ನೋಡ್ರಿ. ಅದಕ್ಕೆ ಬಟಾಟೆ ಮೊದಲು ಕುದಿಸ್ಕೊಳಕ್ಕೆ ಇಡ್ತೀನಿ. ಸ್ವಲ್ಪ ಟೈಮ್ ಹಿಡಿತದೆ ದೋಸೆ ಮಾಡೋಕೆ. ಅದಕ್ಕೆ ಬಟಾಟೆನೂ ಕುದಿಯಾಕೆ ಇಟ್ಟೆ ನೋಡ್ರಿ. ಈಗ ಚಟ್ನಿ ಮಾಡೋಕೆ ಒಂದು ತೆಂಗಿನಕಾಯಿ ತೊಗೊಂಡೀನಿ ರೀ. ಹಸಿ ಹಸಿ ಕೊಬ್ಬರಿ ಬೇಕಲ್ರಿ, ಅದಕ್ಕೆ ತೆಂಗಿನಕಾಯಿನ ಒಡ್ಕೊಳತ್ತೀನಿ ನೋಡ್ರಿ. ತೆಂಗಿನಕಾಯಿ ಒಡ್ಕೊಂಡು ಕೊಬ್ಬರಿ ತೊಗೋಬೇಕು. ಅದಕ್ಕೆ ಕಾಯಿ ಒಡ್ಯಾತೀನಿ. ಅದು ಜಲ್ದಿ ಒಡೆಯಲು ಆಗಿತ್ತು, ಹಾಗೆ ಒಡೆದೆ ನೋಡ್ರಿ. ಒಡೆದ್ಬಿಟ್ಟು ಅದನ್ನು ಎಲ್ಲನೂ ಬಿಡಿಸ್ಕೊಂಡೆ. ಬಿಡಿಸ್ಕೊಂಡು ಸಣ್ಣಗೆ ಕಟ್ ಮಾಡ್ಕೊಳತ್ತೀನಿ ನೋಡ್ರಿ. ಕೊಬ್ಬರಿ ಸಣ್ಣಗೆ ಕಟ್ ಮಾಡ್ಕೊಂಡ್ಬಿಟ್ಟು ಕೊಬ್ಬರಿ ಹಾಕಿದ್ರೆ ಚಟ್ನಿ ಭಾಳ ರುಚಿ ಬರ್ತದೆ ನೋಡ್ರಿ.
ಹಸಿ ಕೊಬ್ಬರಿ ಎಲ್ಲನೂ ಸಣ್ಣ ಕಟ್ ಮಾಡ್ಕೊಂಡು ಒಂದು ಹಾಕ್ಕೊಳತ್ತೀನಿ ನೋಡಿರಿ. ಕೊಬ್ಬರಿ ಎಲ್ಲ ಹಾಕೊಂಡ್ಮೇಲೆ ಮತ್ತು ಸ್ವಲ್ಪ ಶೇಂಗಾ ಹಾಕ್ಕೊಳತ್ತೀನಿ. ಶೇಂಗಾ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು ನೋಡಿರಿ. ನಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳತ್ತೀನಿ ನೋಡಿರಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡೆ ನೋಡಿರಿ. ಸ್ವಲ್ಪ ಜೀರಿಗೆ ಹಾಕ್ಕೊಳತ್ತೀನಿ. ಎಲ್ಲನೂ ಹಸಿದೇ ಹಾಕ್ಕೋಬೇಕ್ರಿ, ಏನು ಹುರಿಯೋದಿಲ್ಲ. ಹುರಿದೂ ಮಾಡ್ತೀನಿ ಚಟ್ನಿ, ಆದರೆ ಹಿಂಗೂ ಚಲೋ ಆಕ್ಕದ ನೋಡಿರಿ ಹಸಿದು ಹಾಕಿದ್ರೂ. ಮತ್ತು ಕೊತ್ತಂಬರಿ ಎಲ್ಲ ಬಿಡಿಸ್ಕೊಂಡು ಅದನ್ನು ಸ್ವಲ್ಪ ಕ್ಲೀನಿಗೆ ತೊಳ್ಕೊಂಡು ಅದನ್ನು ಹಾಕ್ಕೊಳತ್ತೀನಿ ನೋಡಿರಿ. ಇದೆಲ್ಲನೂ ಹಾಕ್ಕೊಂಡು ಇದನ್ನು ಚಂದಗೆ ಚಟ್ನಿ ಮಿಕ್ಸಿಗೆ ಹಾಕ್ಕೋಬೇಕು ನೋಡಿರಿ. ಇದೆಲ್ಲನೂ ಹಾಕೊಂಡು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಸಣ್ಣಗೆ ರುಬ್ಕೊಂಡು ಬರ್ತೀನಿ ರೀ. ಈಗ ಸಣ್ಣಗೆ ರುಬ್ಕೊಂಡು ಬಂದು ಇದಕ್ಕೆ ಒಗ್ಗರಣೆ ಕೊಡೋದು ನೋಡಿರಿ. ಈಗ ಒಗ್ಗರ್ಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳತ್ತೀನಿ. ಒಗ್ಗರ್ಣೆ ಬಾಣಲೆ ಇಟ್ಕೊಂಡು ನೋಡಿರಿ. ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಉದ್ದಿನಬೇಳೆ ಹಾಕ್ಕೊಳತ್ತೀನಿ ನೋಡಿರಿ. ಉದ್ದಿನಬೇಳೆ ಮತ್ತು ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳತ್ತೀನಿ. ಉದ್ದಿನಬೇಳೆ ಕಡಲೆಬೇಳೆ ಎರಡೂ ಕೆಂಪಗಾಗಂಗೆ ಹುರಿದು ಆಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಳತ್ತೀನಿ ನೋಡಿರಿ. ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಚಟ್ಪಟ ಅಂದಮೇಲೆ ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು ನೋಡಿರಿ. ಜೀರಿಗೆ ಹಾಕ್ಕೊಂಡು ಈಗ ಸ್ವಲ್ಪ ಕರ್ಬೇವು ಹಾಕ್ಕೊಳತ್ತೀನಿ ರೀ. ಕರ್ಬೇವು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಆಮೇಲೆ ಲಾಸ್ಟಿಗೆ ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆಂದಗೆ ಫ್ರೈ ಮಾಡ್ಬೇಕು ನೋಡಿರಿ. ಇದೆಲ್ಲ ಒಗ್ಗರಣೆನೂ ಚೆಂದಗೆ ಫ್ರೈ ಮಾಡಿಬಿಟ್ಟು ಈ ಚಟ್ನಿ ಒಳಗೆ ಹಾಕೋದು ನೋಡಿರಿ. ಇದೆಲ್ಲ ಚೆಂದಗೆ ಫ್ರೈ ಆದಮೇಲೆ ಈ ಚಟ್ನಿ ಒಳಗೆ ಹಾಕ್ಬಿಟ್ರೆ ಚಟ್ನಿ ರೆಡಿ ಆಯ್ತು ನೋಡಿರಿ. ಈ ಸಿಂಪಲ್ಲಾಗಿ ಕೊಬ್ಬರಿ ಚಟ್ನಿ ರೆಡಿ ಆಯ್ತು ನೋಡಿರಿ. ಚಟ್ನಿ ರೆಡಿ ಆದಮೇಲೆ ಈಗ ದೋಸೆನ ಹಾಕ್ಕೊಳತ್ತೀನಿ ರೀ. ಆದ್ರೆ ಬಟಾಟೆ ಪಲ್ಯ ಮಾಡೋಕ್ಕಾಗಲಿಲ್ಲ ನೋಡಿರಿ. ಆಕೆಗೆ ಟೈಮ್ ಆಗೇ ಹೋಯ್ತು. ಶನಿವಾರ ಆಕೆ ಜಳಕ ಮಾಡಿ ಮತ್ತು ತಲೆ ಹಿಕ್ಕೊಂಡು ರೆಡಿ ಆಗೋಷ್ಟರಲ್ಲಿ ಟೈಮೇ ಆಗೋಯ್ತು ನೋಡಿರಿ. ಅದಕ್ಕೆ ಪಲ್ಯ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಚಟ್ನಿ ಮತ್ತು ಬರೀ ದೋಸೆ ಕಟ್ಟಬೇಕು, ಡಬ್ಬಿಗೆ ಹಾಕಬೇಕು ಅಂಥೇಳಿ ಈಗ ಬರೀ ದೋಸೆನೇ ಹಾಕಾತೀನಿ ನೋಡಿರಿ. ಚಟ್ನಿ ಮಾಡಿದ್ಮೇಲೆ ಈಗ ದೋಸೆ ಹಾಕಿ ಕೊಡತ್ತೀನಿ ಆಕಿಗೆ. ಪಲ್ಯನೂ ಮಾಡ್ಬೇಕಂದೆ, ಆದ್ರೆ ಟೈಮ್ ಸಾಲಿಲ್ಲ. ಅದಕ್ಕೆ ಚಟ್ನಿ ದೋಸೆ ಎರಡೂ ಡಬ್ಬಿಗೆ ಹಾಕಾತೀನಿ ನೋಡಿರಿ. ಚಟ್ನಿ ಮಾಡೋಷ್ಟ್ರೊಳಗೆ ಏಳು ಗಂಟೆ ಆಗಿಬಿಡ್ತ್ರಿ. ಅದಕ್ಕೆ ಪಲ್ಯ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಅಷ್ಟೇ ಕಟ್ಟಾತೀನಿ ಈಗ. ಮತ್ತು ದೋಸೆ ಚಟ್ನಿ ಕಟ್ಟಿ ಡಬ್ಬಿ ಕಟ್ಟಿ ಆದಮೇಲೆ ಡಬ್ಬಿ ಕಟ್ಟಿ ಅವಳಿಗೆ ಸ್ಕೂಲಿಗೆ ಕಳಿಸ್ದೆ ನೋಡಿರಿ ನನ್ನ ಮಗಳಿಗೆ. ಆಕಿನ ಕಳ್ಸಿದ ಮೇಲೆ ಬಟಾಟೆ ಪಲ್ಯ ಮಾಡಿದೆ ನೋಡಿರಿ. ಚಟ್ನಿ ಮಾಡಿತ್ತು ಮೊದಲೇ, ಈಗ ಪಲ್ಯನೂ ಮಾಡಿಬಿಟ್ಟು ಈಗ ನಾವು ತಿನ್ನಕ್ಕೆ ಹಾಕ್ಕೊಳತ್ತೀವಿ ನೋಡಿರಿ. ನಮ್ಮ ಮನೆಯವ್ರಿಗೆ ಡಬ್ಬಿಗೆ ಹಾಕಬೇಕಿತ್ತು, ಅದಕ್ಕೆ ಪಲ್ಯ ಮತ್ತು ಚಟ್ನಿ ಎಲ್ಲ ರೆಡಿ ಆದಮೇಲೆ ಮತ್ತೆ ದೋಸೆ ಹಾಕ್ಕೊಳತ್ತೀನಿ ನೋಡಿರಿ.
ದೋಸೆ ಹಾಕ್ಕೊಂಡು ಈಗ ನಾವು ನಾಷ್ಟ ಮಾಡಬೇಕು. ದೋಸೆ ಎಲ್ಲನೂ ಭಾಳ ಚಂದ ಬಂದಿದ್ದು ನೋಡ್ರಿ, ಎಲ್ಲರಿಗೂ ಇಷ್ಟ ಅದು. ಈಗ ಎಲ್ಲರದು ಡಬ್ಬಿನೂ ಹಾಕಿದೆ ಮತ್ತು ಎಲ್ಲರಿಗೂ ನಾಷ್ಟನೂ ಹಾಕಿಕೊಟ್ಟೆ ನೋಡ್ರಿ. ಈಗ ಲಾಸ್ಟಿಗೆ ನಾವು ಸ್ವಲ್ಪ ಹಾಕ್ಕೋಬೇಕು. ನಾ ಹಾಕ್ಕೊಂಡು ತಿಂತೀನಿ. ಹಿಂಗಿತ್ತು ನೋಡ್ರಿ ನಮ್ದು ಶನಿವಾರದ ಮುಂಜಾನೆ. ನಿಮ್ಗೆ ಇಷ್ಟ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಕೊನೆಯದಾಗಿ ನಾವು ಹಾಕ್ಕೊಂಡು ತಿನ್ನತ್ತೀವಿ ನೋಡ್ರಿ. ಲಾಸ್ಟಿಗೆ ನಮ್ಮವ್ವ ನಾವು ನಾಷ್ಟ ಮಾಡತ್ತೀವಿ ನೋಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ. Thank you, thank you for watching.